ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರ ಯಶಸ್ವಿ ಕಾರ್ಯಾಚರಣೆ, ಅಕ್ರಮವಾಗಿ ಮಾರಾಟ ಮಾಡುತ್ತಿದ್ದ 6.7 ಕೆಜಿ ತೂಕದ ಗಾಂಜಾ ಜಪ್ತ, 6 ಜನರ ಬಂಧನ. ಗದಗ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಅಕ್ರಮವಾಗಿ ಗಾಂಜಾ ಮತ್ತು ಇತರೆ ಮಾದಕ ವಸ್ತುಗಳನ್ನು ಮಾರಾಟ ಮಾಡುತ್ತಿದ್ದವರನ್ನು ಪತ್ತೆ ಮಾಡಲು ಗದಗ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ಬಿಎಸ್ ನೇಮಗೌಡ ಇವರ ಮಾರ್ಗದರ್ಶನದಲ್ಲಿ ಗದಗ ಉಪವಿಭಾಗದ ಡಿಎಸ್ಪಿ ಮುರ್ತುಜಾ ಖಾದ್ರಿ ಇವರ ನೇತೃತ್ವದಲ್ಲಿ ಇವರನ್ನೊಳಗೊಂಡ ತಂಡ ಹಲವು ಆಯಾಮಗಳಿಂದ ಮಾಹಿತಿ ಸಂಗ್ರಹಿಸಿ ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡುತ್ತಿದ್ದ 6 ಜನರನ್ನು ಬಂಧಿಸಿ ಬಂಧಿತರಿಯಾದ ಸುಮಾರು 6.7 ಕೆಜಿ ತೂಕದ ಗಾಂಜಾವನ್ನು ವಶಪಡಿಸಿಕೊಂಡಿದ್ದು, ಈ ಮೇಲಿನ 6 ಜನ ಆರೋಪಿತರನ್ನು ಚಾಣಾಕ್ಷತನದಿಂದ ಬಂಧಿಸಿ ಸುಮಾರು 6,70,000 ರು ಮೌಲ್ಯದ 6.7 ಕೆಜಿ ಅಕ್ರಮ ಗಾಂಜಾವನ್ನು ವಶಪಡಿಸಿಕೊಂಡು ಆರೋಪಿತರಿಗೆ ನ್ಯಾಯಾಂಗ ವಶಕ್ಕೆ ನೀಡಿರುತ್ತಾರೆ. ಗಾಂಜಾ ಪೂರೈಕೆ ಆಗುತ್ತಿರುವುದರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ಮುಂದುವರೆದಿದೆ. ಒಟ್ಟಾರೆಯಾಗಿ ಆರೋಪಿತರಿಂದ ಒಂದು ಬೈಕ್, 6 ಮೊಬೈಲ್ ಫೋನುಗಳು, 1,000 ರು ನಗದು ಹಣ ವಶಪಡಿಸಿಕೊಂಡು ಅವಿರತವಾಗಿ ಇಲಾಖೆಯ ಲಭ್ಯ ತಂತ್ರಾಂಶ ಮತ್ತು ತಮ್ಮ ಕೌಶಲ್ಯದಿಂದ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ಅಕ್ರಮ ಗಾಂಜಾ ಮಾರಾಟ ಜಾಲವನ್ನು ಭೇದಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿ ಜನರಿಗೆ ಗದಗ ಜಿಲ್ಲೆಯ ಎಸ್ಪಿ ಬಿಎಸ್ ನೇಮಗೌಡ ಇವರು ಶ್ಲಾಘಿಸಿದ್ದಾರೆ.
ಗದಗ ಜಿಲ್ಲೆಯ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಒಂದು ವಿಶೇಷ ಕಾರ್ಯಾಚರಣೆಯನ್ನು ಕೈಗೊಂಡು ಅಪಾರ ಪ್ರಮಾಣದ ಗಾಂಜಾ ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಗದಗ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಗಾಂಜಾ ಮಾರಾಟ ಮಾಡ್ತಿರೋದು ಮತ್ತು ಸೇವನೆ ಮಾಡ್ತಾ ಇರ್ತಕ್ಕಂಥ ಕೆಲವು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಗದಗ ಉಪವಿಭಾಗದ DYSP ಅವರಾದಂಥ ಶ್ರೀ ಮುರ್ತುಜಾ ಖಾದ್ರಿ ಮತ್ತು ಗದಗ ಗ್ರಾಮೀಣ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಅವರಾದಂಥ ಶ್ರೀ ಸಿದ್ದರಾಮೇಶ್ ಗಡೇದ್ ಇವರನ್ನು ಒಳಗೊಂಡ ಮತ್ತು ನಮ್ಮ ಇತರ PSI ಮತ್ತು ಬೇರೆ ಬೇರೆ ಸಿಬ್ಬಂದಿಗಳನ್ನು ಒಳಗೊಂಡ ತಂಡ ವಿಶೇಷ ಕಾರ್ಯಾಚರಣೆ ಮಾಡಿ ಒಟ್ಟು 6 ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ 6.7 ಕೆಜಿಯಷ್ಟು ಗಾಂಜಾ, ಅದರ ಕಿಮ್ಮತ್ತು ಅಂದಾಜು ಕಿಮ್ಮತ್ತು 6.5 ಲಕ್ಷ ಇಷ್ಟು ಕಿಮ್ಮತ್ತಿನ ಗಾಂಜಾವನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು 6 ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೊದಲು ದಿನಾಂಕ 10/7/2025ರಂದು ಬಾಪು ಪುಣಜಪ್ಪ ಹರಣಶಿಕಾರಿ, ಸುಮಾರು 48 ವರ್ಷ, ಕೋಟ್ಮುಚ್ಗಿ ಗ್ರಾಮ, ಇವರನ್ನು ಮತ್ತು ಚಂದಪ್ಪ ತಂದೆ ಪುಣಜಪ್ಪ ಹರಣಶಿಕಾರಿ, ಸುಮಾರು 48 ವರ್ಷ, ಸಾಕಿನ್ ಕೋಟ್ಮುಚ್ಗಿ, ಈ ಇಬ್ಬರು ವ್ಯಕ್ತಿಗಳನ್ನು ಮೊದಲು ಪ್ರಾಥಮಿಕ ಮಾಹಿತಿ ಮೇರೆಗೆ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಿಕ್ಕಾಗಿ ಇವ್ರ ಹತ್ರ ಗಾಂಜಾ ಸಿಗ್ತದೆ. ಇವರನ್ನು ಮತ್ತೆ ಹೆಚ್ಚಿನ ಎಲ್ಲಿಂದ ಬರುತ್ತೆ, ನಿಮಗೆ ಎಲ್ಲಿಂದ ಸಿಗುತ್ತೆ ಅಂತ ವಿಚಾರಣೆ ಮಾಡಲಿಕ್ಕಾಗಿ ಅವರು ಮತ್ತೆ ಇಬ್ಬರು ವ್ಯಕ್ತಿಗಳ ಹೆಸರನ್ನು ಹೇಳ್ತಾರೆ. ಗಾಯತ್ರಿ ಕೋ ಮಾರುತಿ ಕಾಳೆ ಮತ್ತು ಮಾರುತಿ ತಂದೆ ಸಿಕ್ಕಪ್ಪ ಕಾಳೆ ಇವರು ತಮಗೆ ಗಾಂಜಾ ಸಪ್ಲೈ ಮಾಡ್ತಾರೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾರೆ. ಸಬ್ಸಿಕ್ವೆಂಟ್ಲಿ ದಿನಾಂಕ 11/7/2025ರಂದು ಗಾಯತ್ರಿ ಕಾಳೆ ಇವರನ್ನು ಕೂಡ ನಾವು ಬಂಧಿಸಿ ಇವರಿಂದ ಕೂಡ ಹೆಚ್ಚಿನ ಮಾಹಿತಿ ತೆಗೆದುಕೊಂಡು ಈ ದಿವಸ ಇನ್ನುಳಿದ 3 ಜನ ಅಂದರೆ ಮಾರುತಿ ಶೇಖಪ್ಪ ಕಾಳೆ, ಗೋಪಾಲ್ ತಂದೆ ರಾಮಚಂದ್ರ ಬಸವ, ಕಲ್ಯಾಣ್ ಬಾಬು ಚಿನ್ನನಾಗು ಶಿಕಾರಿ, ಈ 3 ಜನರನ್ನು ಕೂಡ ನಾವು ಇವತ್ತು ದಸ್ತಗಿರಿ ಮಾಡಿದ್ವಿ. ಇದಕ್ಕೆ ಮೂಲ ಸಪ್ಲೈಯರ್ ಅಂತಂದರೆ ಈ ಗೋಪಾಲ್ ರಾಮಚಂದ್ರ ಬಸವ, ಸಾಕಿನ ಅಳವಂಡಿ, ಕೊಪ್ಪಳ ಜಿಲ್ಲೆ. ಈ ವ್ಯಕ್ತಿ ಇವ್ರಿಗೆ ಮಾರುತಿ ಕಾಳೆ ಮತ್ತು ಗಾಯತ್ರಿ ಕಾಳೆಗೆ ಸಪ್ಲೈ ಮಾಡ್ತಿರ್ತಾರೆ. ಇವರು ಇಂಟರ್ನ್ ಈ ಬಾಪು ಹರಣ್ ಶಿಕಾರಿ, ಚಂದಪ್ಪ ಹರಣ್ ಶಿಕಾರಿ ಇವ್ರಿಗೆ ಸಪ್ಲೈ ಮಾಡ್ತಿರ್ತಾರೆ. ಇದೇ ದಿವಸ ಈ ವ್ಯಕ್ತಿಯಿಂದ ಗಾಂಜಾ ತೆಗೆದುಕೊಂಡು ಹೋಗಲಿಕ್ಕೆ ಅನಂತಪುರ ಜಿಲ್ಲೆಯ, ಆಂಧ್ರ ಪ್ರದೇಶ ರಾಜ್ಯದ ಅನಂತಪುರ ಜಿಲ್ಲೆಯ ಒಬ್ಬ ವ್ಯಕ್ತಿ ಕಲ್ಯಾಣ್ ಬಾಬು ಚಿನ್ನನಾಗು ಶಿಕಾರಿ ಅಂತ ಅವನು ಕೂಡ ಬಂದಿರ್ತಾನೆ. ಅವನು ಕೂಡ ಗಾಂಜಾ ತೆಗೆದುಕೊಂಡು ಹೋಗುವಾಗ ಸಿಕ್ಕಿದ್ದಾನೆ. ಒಟ್ಟು ನಾವು ಈ ಪ್ರಕರಣದಲ್ಲಿ 6 ಜನರನ್ನು ಬಂಧಿಸಿ 6.7 ಕೆಜಿಯಷ್ಟು ಗಾಂಜಾವನ್ನು ವಶಪಡಿಸಿಕೊಂಡಿವಿ ಮತ್ತು ಈ ಕೃತ್ಯಕ್ಕೆ ಬಳಸಿದಂಥ ಒಂದು ಬೈಕ್, ಅದೇ ರೀತಿ ಅವರು ಯೂಸ್ ಮಾಡ್ತಿರ್ತಕ್ಕಂಥ ಮೊಬೈಲ್ಗಳನ್ನು ಕೂಡ ಸೀಜ್ ಮಾಡಿದ್ವಿ. ಇದು ಇತ್ತೀಚೆಗೆ ಮಾಡಿದಂಥ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಗಾಂಜಾ ಸೀಜ್ ಮಾಡಿದಂಥ ಒಂದು ವಿಶೇಷ ಪ್ರಕರಣ. ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಸಾಕಷ್ಟು ಕಷ್ಟಪಟ್ಟು ಇದನ್ನು ಭೇದಿಸಿದ್ದಾರೆ. ಅವರಿಗೆ ವಿಶೇಷ ಬಹುಮಾನ ನೀಡಲಾಗೋದು ಮತ್ತು ಇದ್ರದ್ದು ಇನ್ನೂ ಕೂಡ ಮೂಲ ಬೇರೆ ಬೇರೆ ಕಡೆಗಿದೆ, ಅದಿನ್ನೂ ತನಿಖೆ ಮುಂದುವರಿತದೆ. ಅಂದರೆ ಇದಕ್ಕೆ ಮೂಲ ಇವ್ರಿಗೆ ಎಲ್ಲಿಂದ ಬರ್ತಿತ್ತು ಆ ಥರ ನಾವು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾಯಿದ್ವಿ. ಮತ್ತು ಯಾರ್ಯಾರು ಇದರಿಂದ ತೊಗೊಳ್ತಾ ಇವರಿಂದ ಪರ್ಚೇಸ್ ಮಾಡ್ತಾಯಿದ್ರು, ಇವನಿಗೆ ಯಾರು ಸಪ್ಲೈ ಮಾಡ್ತಾಯಿದ್ರು ಅದು ಕೂಡ ನಾವು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾಯಿದ್ವಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ಕ ಮೇಲೆ ಮತ್ತೆ ತಮಗೆ ತಿಳಿಸ್ತೀವಿ. ಅದೇ ರೀತಿ ತಾವು ಮೊನ್ನೆ ನಾವು ಇದರಲ್ಲಿ ಮಾತಾಡುವಾಗ ಹೇಳಿದ್ರಿ, ಕೆಲವು ಕಡೆ ಕೆಲವರು ವ್ಯಕ್ತಿಗಳು ನಿಂತ್ಕೊಂಡು ಗಾಂಜಾ ಎಲ್ಲ ಸೇದುವಂಥ ಒಂದು ಇದು ಕಂಡು ಬರ್ತಾ ಇದೆ ಅಂತ. ಅದಕ್ಕೆ ನಾವು ಜಿಲ್ಲೆಯಾದ್ಯಂತ ನಾರ್ಕೋಟಿಕ್ಸ್ ಬೀಟ್ ಅಂತ ಮಾಡಿದ್ವಿ. ಸೆನ್ ಪೊಲೀಸ್ ಸ್ಟೇಷನ್ ಏನು ನಮ್ಮ DSP ಇದ್ದಾರೆ ಮತ್ತು ಇನ್ಸ್ಪೆಕ್ಟರ್ ಇದ್ದಾರೆ, ಸಜ್ಜನ್ ಮತ್ತು ಬನ್ನಿಕೋಲ್ ಅಂತ ಇನ್ಸ್ಪೆಕ್ಟರ್ ಇದ್ದಾರೆ ಮತ್ತು ಸಿಬ್ಬಂದಿ ಒಳಗೊಂಡಂಥ ಬೀಟ್ಗಳನ್ನು ಮಾಡಿವಿ ಎಂಟೈರ್ ಡಿಸ್ಟಿಕ್ಕನ್ನು. ಸೊ ಒಂದು ಸ್ಪೆಷಲ್ ಟೀಮ್ಗಳನ್ನು ಮಾಡಿ ಏನು ನೀವು ಕೆಲವು ಸಮಯನ ಸಜೆಸ್ಟ್ ಮಾಡಿದರೆ ಆ ಟೈಮಲ್ಲಿ ಅಲ್ಲಿ ಹೋಗಿ ಅವರು ಎವ್ರಿ ಡೇ ಅವರು ಮಾಡಬೇಕು ಇದನ್ನು. ಆ ಪ್ರದೇಶದಲ್ಲಿ ಹೋಗಿ ಯಾರಾದರೂ ಈ ಥರ ಗಾಂಜಾ ಸೇದ್ತಾ ಇದ್ದರೆ ಅಥವಾ ಏನಾದರೂ ಮಾರಲಿಕ್ಕೆ ಅಂತ ಬರುವಂಥ ಅವಕಾಶ ಇದ್ದರೆ ಅವ್ರನ್ನ ಅಲ್ಲೇ ದಾಳಿ ಮಾಡಿ ವಶಕ್ಕೆ ತೆಗೆದುಕೊಂಡು ಕರೆದುಕೊಂಡು ಬಂದು ಪ್ರಕರಣ ದಾಖಲಿಸ್ಬೇಕಂತ. ಈಗ ಆಲ್ರೆಡಿ ಈ ರೀತಿ ಒಂದು ಪ್ರಕರಣ ಕನ್ಸಂಪ್ಷನ್ ಕೇಸ್ ಕೂಡ ನಾವು ಸೆನ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ದೀವಿ. ಸೊ ಸೊ ಇವತ್ತು ಕೂಡ 2 ಪ್ರಕರಣ ಈ ರೀತಿ ದಾಖಲಾಗಿದೆ. ಏನು ಅಲ್ಲಲ್ಲೇ ನಿಂತು ಸೇತಾರು ಅನ್ನುವಂಥ ಒಂದು ದೂರುಗಳಿತ್ತು. ಆ ರೀತಿಯಲ್ಲಿ ಕಂಡು ಬಂದಾಗ ಇವತ್ತು ಕೂಡ 2 ಪ್ರಕರಣಗಳನ್ನು ದಾಖಲು ಮಾಡಲಾಗಿದೆ. ಕನ್ಸಂಪ್ಷನ್ ಕೇಸ್, ಈಗ ಮಾಡ್ತಾ ಇರೋದು ಪೆಡ್ಲಿಂಗ್ ಕೇಸ್, ಇದು ಕನ್ಸಂಪ್ಷನ್ ಕೇಸ್. ಸೊ ಆ ನಿಟ್ಟಿನಲ್ಲಿ ಕೂಡ ನಾವು ವಿಶೇಷ ಕಾರ್ಯಾಚರಣೆಯನ್ನು ಮುಂದುವರಿಸ್ತೀವಿ. ಎವ್ರಿ ಡೇ ನಾವು ಇದ್ರ ಬಗ್ಗೆ ಗಮನ ಹರಿಸಿ ಇದೇನು ಗಾಂಜಾ ಮಾರಾಟ ಇರ್ಬೋದು, ಗಾಂಜಾ ಸೇದೋದಿರ್ಬೋದು, ಎರಡೂ ಕೂಡ ತಡೆಗಟ್ಟಲಿಕ್ಕೆ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ. ಹಾಗೇನಿಲ್ಲ, ಯಾರಿಗೆ ಅವ್ರಿಗೆ ಕಸ್ಟಮರ್ ಸಿಗ್ತಾರೆ ಅವ್ರಿಗೆ ಮಾರಾಟ ಮಾಡೋದು ಆ ರೀತಿ. ಅಂದರೆ ಇವರೇ ಇವ್ರನ್ನೇ ಟಾರ್ಗೆಟ್ ಮಾಡಬೇಕು, ಇವ್ರಿಗೆ ಸೇಲ್ ಮಾಡಬೇಕು ಅಂತ ಏನಿಲ್ಲ. ಈಗ ಅದೇ ಇವತ್ತು ಸಿಕ್ಕಿದ್ದಾನೆ ಅವನು. ಸೊ ಇವನ ಬಗ್ಗೆ ಡಿಟೇಲ್ ಇಂಟ್ರಾಗೇಷನ್ ಮಾಡ್ತೀವಿ. ಅಂದರೆ ಇವನು ಅವ್ರಿಗೆ, ಇವನು ಗೋಪಾಲ್ ಇದಾನಲ್ಲ, ಇವನು ಸಪ್ಲೈಯರ್ ಅವ್ರಿಗೆ. ಈ ಗೋಪಾಲನ ಕಡೆ ಗಾಂಜಾ ತೊಗೊಂಡು ಹೋಗ್ಲಿಕ್ಕೆ ಬರ್ತಾನಂತ ಬಂದ, ಈ ಗೋಪಾಲ್ ನಡೀಲಿಕ್ಕೆ ಹೋದಾಗ ಅವನು ಸಿಕ್ಕಿದ್ದಾನೆ. ಸೊ ಈಗ ಇವಂದು ಏನೇನಿದೆ ಹಲ್ಚಲ್ ಎಲ್ಲ ತೊಗೋಬೇಕು. ಇವನು ಹರ್ಲಾಪುರ ಕ್ರಾಸ್ ಹತ್ರ ಸಿಕ್ಕಿದ್ದಾನೆ. ಅಂದರೆ ಇವ್ರಿಗೆ ಗಾಂಜಾ ಕೊಡಲಿಕ್ಕೆ ಈ ಥರ ಕೊಡಲಿಕ್ಕೆಲ್ಲ ಓಡಾಡ್ತಿರ್ತಾನೆ ಅವನು. ಸೊ ಇವತ್ತು ಈ 3 ಜನ ಕೂಡ ನಾವು ಹರ್ಲಾಪುರ ಕ್ರಾಸ್ ಹತ್ರ ಅರೆಸ್ಟ್ ಮಾಡಿವಿ. ಈ ಮಾರುತಿ, ಗೋಪಾಲ್ ಮತ್ತು ಕಲ್ಯಾಣ್ ಬಾಬು. ಇಲ್ಲ, ಯಾರೂ ಸ್ವಂತ ಬೆಳೆಯಲ್ಲ, ಇದರಲ್ಲಿ ಬೇರೆ ಕಡೆಯಿಂದ ಬರುತ್ತೆ. ಅದನ್ನು ಸೋರ್ಸಿಗೆಲ್ಲ ನಿಮ್ಗೆ ಹೇಳಲಿಕ್ಕಾಗಲ್ಲ, ಯಾಕಂದರೆ ಇನ್ಫಾರ್ಮೇಷನ್ ಹೇಳಿದರೆ ಮತ್ತೆ ಮುಂದೆ ತನಿಖೆಗೆ ಅಡ್ಡಿ ಆಗ್ತದೆ. ಅದ್ರ ಬಗ್ಗೆ ಕೂಡ ನಾವು ನಿಗಾವಹಿಸಿ ಮುಂದೆ ತನಿಖೆ ಮಾಡ್ತಾಯಿದ್ದೀವಿ. ಏನು ಆ ಥರ ಪರ್ಟಿಕ್ಯುಲರ್ ಟಾರ್ಗೆಟ್ ಇಲ್ಲ. ಈಗ ಕೆಲವರು ಅವರು ಫಿಕ್ಸ್ಡ್
ಕಾಲೇಜ್ ಹುಡುಗರು ಅಥವಾ ಆ ಥರದ್ದು ಏನಾರು ಟಾರ್ಗೆಟ್?
ಹಾಗೇನಿಲ್ಲ, ಫಿಕ್ಸ್ಡ್ ಏನೋ ಕಸ್ಟಮರ್ಸ್ ಇರ್ತಾರೆ ಕೆಲವರು ಏನೋ ಅಬ್ರಪ್ಟ್ಲಿ ಬಂದು ತೊಗೊಳ್ಳೋರು. ಹಾಗೇನು ಯಾರಿಗಿದ್ರು, ಯಾಕಂದರೆ ಇವ್ರಿಗೆ ಏನಾಗಿದೆ, ಇವ್ರ ಹತ್ರ ಏನು 1 2 ಅದಾರ ಇಲ್ಲಿ ಮಾರೋರು ಅದಾರಲ್ಲ, ಇವ್ರ ಹತ್ರ ಜಾಸ್ತಿ ಕ್ವಾಂಟಿಟಿ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಮೇನ್ ಇವರೆಲ್ಲ ಏನು ಎಲ್ಲ ಕಡೆ ಸಪ್ಲೈ ಮಾಡ್ತಾರಲ್ಲ, ಇವ್ರೇನು 2-3 ಜನ ಇವ್ರ ಹತ್ರ ಜಾಸ್ತಿ ಕ್ವಾಂಟಿಟಿ ಇದೆ. ಅಂದರೆ ಇವ್ರಿಗೆಲ್ಲ ಸ್ವಲ್ಪ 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 ಪ್ರಮಾಣದಾಗ ಎಲ್ಲರಿಗೂ ಮಾರೋರು ಇವರು. ಗಂಡ ಹೆಂಡ್ತಿ ಇವರು, ಗಾಯತ್ರಿ ಮಾರುತಿ ಕಾಳೆ ಮತ್ತು ಮಾರುತಿ ಶೇಖಪ್ಪ ಕಾಳೆ, ಇಬ್ಬರು ಗಂಡ ಹೆಂಡ್ತಿ. ಹಾಂ, ಅಂದರೆ ಒಟ್ಟಿಗೆ ಇರೋದು, ಬಟ್ ಹಂಗೆ ಕಸ್ಟಮರ್ ಸಿಗ್ತಾರೆ, ಹಂಗಂಗೆ ಮಾರಾಟ ಮಾಡೋದು. ಮನೇಲಿ ಬಂದವರು ಕೊಡ್ಬೋದು, ಹೊರಗೆ ಹೋಗಿನೂ ಕೊಡ್ತಿದ್ರು. ಹಾಂ, ಸಣ್ಣ ಸಣ್ಣ ಪ್ಯಾಕೆಟ್ ಮಾಡಿ ಮಾರ್ತಿದ್ರು. ನಮಗೆ ಮೊದಲೆಲ್ಲ ಕೆಲವು ಸ್ಯಾಚೆಟ್ಸೇ ಸಿಕ್ತು ಫಸ್ಟ್, then subsequently in depth ಹೋದಾಗ ಮತ್ತೆ ಇವೆಲ್ಲ ದೊಡ್ಡ ಪ್ರಮಾಣದಲ್ಲಿ ಸಿಕ್ತು. ಹಾಂ, ಸಣ್ಣ ಸಣ್ಣ ಚೀಟಿಗಳು 100 ರುಪೀಸಿಗೆ ಆ ಥರ. ಅಂದರೆ ಇದ್ರದ್ದು ಬೇಸಿಕಲಿ 1 ಗ್ರಾಮಿಗೆ 100 ರುಪೀಸ್ ವ್ಯಾಲ್ಯೂ ಇರ್ತದೆ, 1 kgಗೆ 1 ಲಕ್ಷ ಆ ಥರ ವ್ಯಾಲ್ಯೂ ಇರ್ತದೆ. ಹೆಚ್ಚಿಗೆ ಇದು ಗದಗ ಸುತ್ತಮುತ್ತಲಿನ ಭಾಗದಲ್ಲಿ, ಗದಗ ಟೌನಲ್ಲಿನೇ ಇವ್ರು ಹೆಚ್ಚಿಗೆ ಇದು ಮಾಡಿದ್ದು ಕಂಡು ಬಂದಿದೆ. ಇವರೇನು ಫಸ್ಟ್ 4 ಮೆಂಬರ್ಸ್ ಇದ್ದಾರೆ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟವರು. ಇವ್ರು ಏನಿದ್ದಾರೆ ಹೊರಗಡೆ ಬೇರೆ ಕಡೆ ಇದು. ಇವಾಗ ಗೋಪಾಲ್ ಅಂತ ಇವನು ಅಳವಂಡೆ ಆಗಿರ್ತಾನಲ್ಲ, ಅವನಿಗೆ ಲಿಂಕ್, ಅವನಿಗೆ ಭೇಟಿ ಆಗ್ಲಿಕ್ಕೆ ಬಂದಾಗ ನಮಗೆ ಸಿಕ್ಕಿದ್ದಾನೆ. ಈಗ ಇದು it's a continuous process. ನಾವು ಯಾವಾಗ ಎಷ್ಟು ಸಾಧ್ಯತೆ ಅಷ್ಟು ರೇಟ್ಸನ್ನು ಮಾಡ್ತಾಯಿದ್ದೀವಿ, ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಮತ್ತು ಈಗ ಈ ಕನ್ಸಂಪ್ಷನ್ ಮೇಲೂ ಕೂಡ ಕಾನ್ಸಂಟ್ರೇಷನ್ ಮಾಡಿ ವಿಶೇಷ ಪ್ರಕರಣಗಳನ್ನು ದಾಖಲು ಮಾಡ್ತಾಯಿದ್ದೀವಿ. ನಾವು ಬರೀ ಸೇಲ್ ಮಾಡೋರ ಮ್ಯಾಗ ಅಷ್ಟೇ ಅಲ್ಲ, ಕನ್ಸಂಪ್ಷನ್ ಮಾಡೋರ ಮೇಲೂ ಕೂಡ, ಸೊ that ಅವ್ರ ಮೇಲೇನೂ ಅಲ್ಲೂ ಫಿಯರ್ ಇರಲಿ ಅಂಥೇಳಿ. ಸೊ ಇದು ನಮ್ಮದು ಏನು ಕಾರ್ಯಾಚರಣೆ ಇದು ಇದೇ ರೀತಿ ಮುಂದುವರಿತದೆ. ಎಷ್ಟು ಸಾಧ್ಯತೆ ಅಷ್ಟು ಇದನ್ನು ಇರಾಡಿಕೇಟ್ ಮಾಡಲಿಕ್ಕೆ, ನಿಯಂತ್ರಣ ಮಾಡಲಿಕ್ಕೆ ಮ್ಯಾಕ್ಸಿಮಮ್ ಎಫರ್ಟನ್ನು ಮಾಡ್ತೀವಿ. ಕನ್ಸಂಪ್ಷನ್ಗೆ ಕೇಸ್ ಶಿಕ್ಷೆ ಕಡಿಮೆ ಇದೆ, 27B ಅಂತ ನಾವು ಮಾಡ್ತೀವಿ. ಇದು actually more of rehabilitation oriented. Consumption ಯಾರು ಅಡಿಕ್ಟ್ ಆಗಿದ್ರಂದರೆ ಅವ್ರಿಗೆ ನಾವು ರಿಹ್ಯಾಬಿಲಿಟೇಷನ್ ಮಾಡಲಿಕ್ಕೆ ಕೂಡ ಅವಕಾಶ ಇದೆ. ಸೊ ಏನು ಪೆಡ್ಲರ್ಸ್ ಇದ್ದಾರೆ ಅಥವಾ ಅದನ್ನು ಗ್ರೋ ಮಾಡೋರು ಇದ್ದಾರೆ, ಅವ್ರಿಗಿರುವಷ್ಟು ಹೆಚ್ಚಿನ ಪನಿಷ್ಮೆಂಟ್ ಇವ್ರಿಗಿರಲ್ಲ.
ಒಂದು ವಿಕ್ಟಿಮ್ ಥರ ಟ್ರೀಟ್ ಮಾಡ್ತೀವಿ. ಈಗ ನಾವು ಮೊನ್ನೆ ಡಿಸ್ಕಸ್ ಮಾಡುವಾಗ ಇದನ್ನೆಲ್ಲ ಡಿಸ್ಕಸ್ ಮಾಡೀವಿ, ಯಾವ್ಯಾವ ಏರಿಯಾದಲ್ಲಿ ಏನು ಈ ಥರ ಇರ್ತಾರೆ ಏನಂತ. ಅದಕ್ಕೆ ಆ ಎಲ್ಲ ಏರಿಯಾಗಳನ್ನು ನಾವು ಐಡೆಂಟಿಫೈ ಮಾಡಿ ಸ್ಪೆಷಲ್ ಬೀಟ್ ಕಳಿಸ್ತಾ ಇದ್ದೀವಿ. ನೀವು ಏನು ಹೇಳಿದ್ರಲ್ಲ, ಇದನ್ನು ಪಾಯಿಂಟ್ ನಾವು ನೋಟ್ ಮಾಡ್ಕೋತೀವಿ. ಇವತ್ತಿಂದ ನಾವು ಚೆಕ್ ಮಾಡಿಸ್ತೀವಿ. ರೈಲ್ವೆ ಕ್ವಾರ್ಟರ್ಸ್ ಅಂದರೆ ರೈಲ್ವೆ ಪೊಲೀಸ್ ಕ್ವಾರ್ಟರ್ಸಾ ಅಥವಾ ರೈಲ್ವೆ ಡಿಪಾರ್ಟ್ಮೆಂಟ್ ಕ್ವಾರ್ಟರ್ಸ್? ಆಯಿತು, ನಾನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಜೊತೆಗೆ ಮಾತಾಡಿಕೊಂಡು ಪತ್ರ ವ್ಯವಹಾರ ಕೂಡ ಮಾಡಿ ಅದನ್ನು ರಿಸಾಲ್ವ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿ. ಅವ್ರ ನಂಬರ್ ತೊಗೊಳ್ರಿ, ಇವತ್ತೇ ವಿಸಿಟ್ ಮಾಡಿರಿ. ನಮ್ಮನ್ನು ಸೆನ್ DSP ಅವ್ರು ಇವತ್ತೇ ವಿಸಿಟ್ ಮಾಡ್ತಾರೆ ಅಲ್ಲಿ.